Amruthadhaare serial ಶನಿವಾರದ ಸಂಚಿಕೆ ಏನಾಗುತ್ತೆ ನೋಡ್ಕೊಂಡು ಬರೋಣ ಬನ್ನಿ. ಸುಧಾ ದೇವರ ಮುಂದೆ ಪ್ರಾರ್ಥಿಸುತ್ತಿದ್ದಾಳೆ. ಜೀವನದಲ್ಲಿ ಮೊದಲ ಬಾರಿಗೆ ನನ್ನ ಮನಸ್ಸಿಗೆ ವಿರುದ್ಧವಾಗಿ ಕೆಲಸ ಮಾಡುತ್ತಿದ್ದೇನೆ. ನನಗೆ ನಮ್ಮನ ಉಳಿಸಿಕೊಳ್ಳುವುದು ಒಂದೇ ದಾರಿ. ನನಗೆ ಗೌತಮ್ ಮೇಲೆ ಯಾವುದೇ ದ್ವೇಷವಿಲ್ಲ. ಈ ವ್ಯಕ್ತಿಗೆ ಏನು ದ್ವೇಷ ಗೊತ್ತಿಲ್ಲ. ನಾನು ದಾಳವಾಗಿ ಬಿಟ್ಟಿದ್ದೇನೆ. ಗೌತಮಿಗೆ ಏನೂ ಆಗಬಾರದು. ಅದೇ ರೀತಿ ನನ್ನ ಅಮ್ಮನಿಗೂ ಏನೂ ಆಗಬಾರದು. ಅಮ್ಮ ಮತ್ತು ಗೌತಮ್ನಲ್ಲಿ ನನ್ನ ಆಯ್ಕೆ ಅಮ್ಮನೇ. ಯಾಕೆ ದೇವ್ರೇ ಹೀಗೆ ಮಾಡಿದೆ? ಎಲ್ಲ ಗೊತ್ತಿದ್ದು ನನಗೆ ಆ ಮನೆಗೆ ಯಾಕೆ ಸೇರಿಸಿದೆ? ದಯವಿಟ್ಟು ನನ್ನನ್ನು ಆ ಇಕ್ಕಟ್ಟಿನಿಂದ ಪಾರು ಮಾಡು. ನನ್ನನ್ನು ಯಾಕೆ ಇಷ್ಟು ಪರೀಕ್ಷೆ ಮಾಡ್ತಿದ್ದೀಯಾ? ನೀನು ಇದ್ದೀಯಾ ಎನ್ನುವುದನ್ನು ಈಗಲಾದರೂ ತೋರಿಸು. ನನ್ನನ್ನು ಈ ಸಂಕಷ್ಟದಿಂದ ಪಾರು ಮಾಡು. ಪಾಪ ಪುಣ್ಯ ನ್ಯಾಯ ನೀತಿ ನನಗೆ ಯಾವುದಾರೂ ಕಾಣಿಸುತ್ತಿಲ್ಲ. ನನಗೆ ಕಾಣಿಸುತ್ತಿರುವುದು ನನ್ನಮ್ಮ ಮಾತ್ರ. ನನ್ನ ಕ್ಷಮಿಸಿಬಿಡು ಎಂದೆಲ್ಲ ಸುಧಾ ದೇವರ ಮುಂದೆ ತನ್ನ ಸಂಕಟವನ್ನು ಹೇಳಿಕೊಳ್ಳುತ್ತಾಳೆ. ಈಕೆಗೆ ತಾನು ಹೋಗಿರುವುದು ತನ್ನ ಸೋದರನ ಮನೆಗೆ ಎಂದು ಗೊತ್ತಿಲ್ಲ. ತಾನು ಅಂಗೋತನ ಮಾತು ಕೇಳಿದರೆ ತೊಂದರೆ ಆಗುವುದು ತನ್ನ ಅಣ್ಣನಿಗೆ ಎನ್ನುವುದು ಗೊತ್ತಿಲ್ಲ. ಇನ್ನೊಂದು ಕಡೆ ಗೌತಮ್ ಮತ್ತು ಭೂಮಿಕಾ ಮಾತನಾಡುತ್ತಿದ್ದಾರೆ. ಸುಧಾ ಯಾಕೆ ಬಂದಿಲ್ಲ ಎಂದು ಮಾತನಾಡುತ್ತಿದ್ದಾರೆ. ಗೌತಮ್ ತನ್ನ ಪತ್ನಿಯ ಕಾಳಜಿ ವಹಿಸುತ್ತಾನೆ. ಆತನೇ ಆಕೆಯನ್ನು ಬಾತ್ರೂಮ್ಗೆ ಕಳಿಸುತ್ತಾನೆ. ಮುಖ ತೊಳೆಯುತ್ತಾನೆ. ಕಾಫಿ ತಂದು ಕೊಡುತ್ತಾನೆ. ಒಟ್ಟಾರೆ ಪ್ರೀತಿಯ ಗಂಡನಾಗಿ ಎಲ್ಲಾ ಸೇವೆ ಮಾಡುತ್ತಾನೆ ಡೂಮ್ ಸರ್. ಭೂಮಿಕಳ ಕೈ ರಿಕವರ್ ಆಗಿದೆ. ಇನ್ನೊಂದೆಡೆ ಜೈದೇವ್ ರೆಡಿಯಾಗುತ್ತಿದ್ದಾನೆ. ಮಲ್ಲಿ ಆಕೆಯ ಕೂದಲು ಕಟ್ ಮಾಡಿ ಎನ್ನುತ್ತಾಳೆ. ಕೂದಲು ಶಾರ್ಟ್ ಮಾಡಿ ಎನ್ನುತ್ತಾಳೆ. ಇನ್ನು 2 ವಾರ ಬಿಟ್ಟುಕೊಂಡು ಕಟ್ಟಿಂಗ್ ಮಾಡ್ತೇನೆ ಎನ್ನುತ್ತಾನೆ. ಆ ಸಮಯದಲ್ಲಿ ಆತನಿಗೆ ಕಾಲ್ ಬರುತ್ತದೆ. ಮಲ್ಲಿಯನ್ನು ಕಾಫಿ ಮಾಡಲು ಕಳುಹಿಸಿ ಚಮಕ್ ಚೆಲೋ ಜೊತೆ ಮಾತನಾಡುತ್ತಾನೆ. ನಿಮ್ಮ ಮನೆಯಲ್ಲಿ ಏನೆಲ್ಲ ಆಗಿದೆ, ನನಗೆ ಯಾಕೆ ಹೇಳಿಲ್ಲ ಎಂದು ಅವಳು ಕೇಳುತ್ತಾಳೆ. ನಿನಗೆ ಹೇಗೆ ಗೊತ್ತಾಯಿತು ಎಂದು ಕೇಳುತ್ತಾನೆ. ಇವತ್ತು ಬೆಂಗಳೂರಿಗೆ ಬಂದಿದ್ದೇನೆ, ನನ್ನನ್ನು ಭೇಟಿಯಾಗಿ ಎನ್ನುತ್ತಾಳೆ. ಆಗ ಮಲ್ಲಿ ಬರುತ್ತಾಳೆ ಎಂದುಕೊಂಡು ಆಫೀಸ್ ನಲ್ಲವರಲ್ಲಿ ಮಾತನಾಡುವಂತೆ ನಾಟಕ ಮಾಡುತ್ತಾನೆ. ಸುಧಾ ಎಂದಿನಂತೆ ಕೆಲಸಕ್ಕೆ ಬಂದಿದ್ದಾಳೆ. ಗೌತಮ್ ದೇವರಿಗೆ ಕೈ ಮುಗಿಯುತ್ತಾ ಇದ್ದಾರೆ. ಆ ಸಮಯದಲ್ಲಿ ಆಕೆ ಅಡಗಿಕೊಳ್ಳುತ್ತಾಳೆ. ನಿನ್ನೆಯೇ ಹೇಳಿದ್ದೇನೆ, ವಿಧವೆ ಎಂದೆಲ್ಲ ಮೂಢನಂಬಿಕೆ ಪಾಲಿಸಬೇಡ. ನಿನ್ನ ಜೀವನದಲ್ಲಿ ಏನೆಲ್ಲ ಆಗಿದೆ ಅದಕ್ಕೆ ನೀನು ಕಾರಣ. ಈ ಮನೆಯಲ್ಲಿ ಮೂಢನಂಬಿಕೆ ಯಾರೂ ನಂಬೋದಿಲ್ಲ ಎಂದು ಹೇಳುತ್ತಾರೆ. ಗೌತಮ್ ನಿನ್ನ ಮನೆ ಅಂದುಕೋ, ನನ್ನನ್ನು ಅಣ್ಣ ಎನ್ನುತ್ತಿ, ಭೂಮಿಕಾರನ್ನು ಅತ್ತಿಗೆ ಎನ್ನುತ್ತಿ ಎಂದೆಲ್ಲ ಹೇಳಿದಾಗ ಸುಧಾಳ ಮನಸ್ಸಿನಲ್ಲಿ ಏನೆಲ್ಲ ಆಲೋಚನೆ. ಇವರು ನನಗೆ ಮನೆಯವರ ಸ್ಥಾನ ನೀಡಿದ್ದಾರೆ, ಎಷ್ಟು ಒಳ್ಳೆಯ ಮನಸ್ಸು, ಇವರಿಗೆ ನಾನು ಮೋಸ ಮಾಡುತ್ತಿದ್ದೇನೆ ಎಂದು ಸುಧಾ ಅಂದುಕೊಳ್ಳುತ್ತಾಳೆ. ಎಂದಿನಂತೆ ಭೂಮಿಕಾಳ ಕೆಲಸ ಮಾಡುತ್ತಾಳೆ. ಭೂಮಿಕಾಳ ತಲೆಗೆ ಲೋಬನ ನೀಡುತ್ತಾಳೆ. ಇಬ್ಬರು ಸಾಕಷ್ಟು ಮಾತನಾಡುತ್ತಾರೆ. ಭೂಮಿಕಾಳಿಗೆ ಸುಧಾ ತುಂಬಾ ಇಷ್ಟವಾಗಿದ್ದಾಳೆ. ತುಂಬಾ ಮಾತನಾಡಿದ ಬಳಿಕ ಮನಸ್ಸಿನಲ್ಲಿ ಇವರೆಲ್ಲ ಎಷ್ಟು ಪ್ರೀತಿ ಕೊಡುತ್ತಾರೆ, ನಾನು ಇವರಿಗೆಲ್ಲ ಮೋಸ ಮಾಡಬೇಕಾ ಎಂದು ಸುಧಾಳ ಸ್ವಾಗತ ಇರುತ್ತದೆ. ಇನ್ನೊಂದೆಡೆ ಆನಂದ ಮತ್ತು ಗೌತಮ್ ಮಾತನಾಡುತ್ತಾರೆ. ಎಲ್ಲೋ ಸುಧಾಳನ್ನು ಹೊಗಳುತ್ತಿದ್ದಾರೆ. ಅಪೇಕ್ಷೆಗೆ ಸರ್ಪ್ರೈಸ್ ನೀಡಿದ ಪಾರ್ಥ. ಪಾರ್ಥ ಅಪೇಕ್ಷಳ ಕಣ್ಣಿಗೆ ಕೈ ಹಿಡಿದುಕೊಂಡು ಕರೆದುಕೊಂಡು ಬಂದಿದ್ದಾರೆ. ಇವಳಿಗೆ ಆಶ್ಚರ್ಯ ಆಗುತ್ತೆ. ಕಣ್ಣು ತೆರೆದಾಗ ಅಲ್ಲಿ ಕೇಕ್ ಇರುತ್ತದೆ. ತಮ್ಮ ಲವ್ ಆನಿವರ್ಸರಿ ಪಾರ್ಥ ಹೀಗೆ ಅಚ್ಚರಿ ನೀಡಿದ್ದಾರೆ. ಸಹಜವಾಗಿ ಅಪೇಕ್ಷಳಿಗೆ ತುಂಬಾ ಖುಷಿಯಾಗಿದೆ. ಹಳೆಯ ಆ ದಿನಗಳು ನೆನಪಾಗುತ್ತವೆ. ಮೊದಲು ಸರ್ಪ್ರೈಸ್ ಮಾಡಿದ ದಿನ ಆ ಪ್ರೀತಿಯ ಕ್ಷಣಗಳಲ್ಲಿ ಇಬ್ಬರು ರೋಮಾಂಚನಗೊಳ್ಳುತ್ತಾರೆ. ಈ ಸರ್ಪ್ರೈಸ್ ನಾನು ನಿರೀಕ್ಷಿಸಿರಲಿಲ್ಲ. ನನಗೆ ತುಂಬಾ ಖುಷಿಯಾಗಿದೆ ಎಂದು ಅಪೇಕ್ಷಾ ಹೇಳುತ್ತಾರೆ. ಇಲ್ಲಿಗೆ ಶನಿವಾರದ ಸಂಚಿಕೆ ಮುಕ್ತಾಯವಾಗಿದೆ. ಧನ್ಯವಾದಗಳು.